ಸ್ನೇಹಿತರೆ, ನಾಳೆ ಕನ್ನಡ ರಾಜ್ಯೋತ್ಸವ. ಸಾಗರದ ಚೆನ್ನಮ್ಮ ಸರ್ಕಲಲ್ಲಿ ರಾಜ್ಯೋತ್ಸವದ ದೀವಿಗೆ ಏನು ದೀಪ ಜ್ಯೋತಿ ಬರುತ್ತೆ. ಆ ಜ್ಯೋತಿಯ ಸಂಬಂಧ ನಮ್ಮ ಸಾಗರ ನಗರಸಭೆಯ ಆಯುಕ್ತರಾದಂಥ ನಾಗಪ್ಪನವರು ತಮ್ಮ ಸಿಬ್ಬಂದಿಗಳೊಂದಿಗೆ ತಯಾರಿಯಲ್ಲಿದ್ದಾರೆ. ಸರ್, ನಮಸ್ತೆ.
ನಾಳೆ ಸಮಸ್ತ ನಮ್ಮ ಸಾಗರದ ಎಲ್ಲ ನಾಗರಿಕರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಹಾಂ ಸರ್.
ನಾಳೆ ಬೆಳಗ್ಗೆ ರಾಜ್ಯೋತ್ಸವದ ಅಂಗವಾಗಿ ಮೊದಲು ನೆಹರು ಮೈದಾನದಲ್ಲಿ ಬೆಳಗ್ಗೆ 8 ಗಂಟೆಗೆ ಧ್ವಜಾರೋಹಣ ಕಾರ್ಯವನ್ನು ಮಾನ್ಯ ಉಪವಿಭಾಗಾಧಿಕಾರಿಗಳು ನಡೆಸಿಕೊಡ್ತಾರೆ. ಅದೇ ಟೈಮ್ನಲ್ಲಿ ಮಾನ್ಯ ಶಾಸಕರು ಅಧ್ಯಕ್ಷತೆ ವಹಿಸ್ತಾರೆ. ಇಲ್ಲಿ ನಮ್ಮ ಕೆಳದಿ ರಾಮೇಶ್ವರ ದೇವಸ್ಥಾನದಿಂದ ಶಿವಪ್ಪನಾಯಕ ರಾಣಿ ಚೆನ್ನಮ್ಮ ಜ್ಯೋತಿ ಏನು ಬರ್ತದೆ, ಕೆಳದಿ ಚೆನ್ನಮ್ಮ ಜ್ಯೋತಿ, ಕನ್ನಡ ಜ್ಯೋತಿ ಬರ್ತದೆ.
ಕನ್ನಡ ಜ್ಯೋತಿ.
ಆ ಜ್ಯೋತಿಯನ್ನು ನಾವು ಬೆಳಗ್ಗೆ 9 ಗಂಟೆಗೆ ನಾವು ಇಲ್ಲಿ ಅದನ್ನ ಸ್ವಾಗತ ಮಾಡ್ಕೊಳ್ತೀವಿ. ಇಲ್ಲಿನ ನಮ್ಮ ಸ್ಥಳೀಯ ವಿದ್ಯಾರಣ್ಯ ಯುವಕ ಸಂಘದ ಪದಾಧಿಕಾರಿಗಳು ಮತ್ತು ನಮ್ಮ ತಾಲೂಕು ಆಡಳಿತ, ರಾಷ್ಟ್ರೀಯ ಹಬ್ಬಗಳ ಸಮಿತಿ, ನಾವೆಲ್ಲ ಸೇರಿಬಿಟ್ಟು ಇಲ್ಲಿ ಒಂದು ಭವ್ಯ ಜ್ಯೋತಿಯನ್ನು ಸ್ವಾಗತ ಮಾಡಿಕೊಂಡು, ಇಲ್ಲೂ ಒಂದು ಕನ್ನಡ ಧ್ವಜಾರೋಹಣ ಮಾಡಿಕೊಂಡು, ನಮ್ಮ ನಗರದ ಪ್ರಮುಖ ಬೀದಿಗಳಲ್ಲಿ ಟ್ಯಾಬ್ಲೋಗಳ ಒಂದು ಮೆರವಣಿಗೆಯನ್ನು ಮಾಡಿಕೊಂಡು ನಾವು ಗಾಂಧಿ ಮೈದಾನದಲ್ಲಿ ಧ್ವಜವನ್ನು, ನಮ್ಮ ಜ್ಯೋತಿಯನ್ನು ಸ್ಥಾಪನೆ ಮಾಡ್ತೀವಿ. ಸಂಜೆ 6 ಗಂಟೆಯಿಂದ ನಮ್ಮೂರಿನ ಎಲ್ಲ ಶಾಲಾ ಮಕ್ಕಳು, ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ 6 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ ನಡೀತದೆ. ಎಲ್ಲರೂ ಬರ್ಬೇಕು ಅಂತ.
ಸರ್, ಈಗ ಸರ್, ಈಗ ಕನ್ನಡ ಭಾಷೆಯ ಕುರಿತಾಗಿ ಏನು ಹೇಳ್ತೀರಿ ಸರ್? ಈಗ ಒಟ್ಟಾರೆಯಾಗಿ ನಿಮ್ಮ ಅಭಿಪ್ರಾಯ ಏನು? ಕನ್ನಡ ಒಂದು ಭಾಷೆಯಾಗಿ ಯಾಕೆ ಉಳಿಬೇಕು ಅಂತ?
ಕನ್ನಡ ನಮ್ಮ ಮಾತೃಭಾಷೆ. ಇಷ್ಟನ್ನು ನಾನು ಹೇಳಬಲ್ಲೆ ಅಷ್ಟೇ. ಅದಕ್ಕೆ ಈಗ ಕರ್ನಾಟಕದಲ್ಲಿ ಕನ್ನಡನ ಉಳಿಸೋದು ಅಂತ ಅದಕ್ಕೊಂದು ಹೋರಾಟ ಅನ್ನೋದೇ ಒಂದು ಆ ಕಲ್ಪನೆಯೇ ತಪ್ಪು, ಪರಿಕಲ್ಪನೆಯೇ ತಪ್ಪು ಅದು.
ಹಾಂ ಹಾಂ ಹಾಂ
ಕರ್ನಾಟಕ ಅಂದರೆ ಕನ್ನಡ. ಆದರೆ ಈಗ ಅದನ್ನು ಕೆಲವು ಗಡಿ ಭಾಗಗಳಲ್ಲಿ ಇಲ್ಲಿಂದರಲ್ಲಿ ಅದನ್ನು ಉಳಿಸಬೇಕು ಅನ್ನೋದು ಹೋರಾಟ ಮಾಡಬೇಕಂತ ಅನಿವಾರ್ಯತೆ ಬಂದಿದೆ. ಅದು ದುರದೃಷ್ಟ. ಬಟ್ ನಾವೆಲ್ಲರೂ ಸೇರಿ ನಮ್ಮ ಮಾತೃಭಾಷೆಯನ್ನು ನಾವೆಲ್ಲ ಉಳಿಸೋಣ ಅಂತೇಳಿ.
ನಮಸ್ತೆ.